ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ. ಈ ವಿಡಿಯೋ ಎಲ್ಲ ಟೂರ್ ಮುಗಿಸ್ಕೊಂಡು ಧಾರವಾಡಕ್ಕೆ ಹೋಗಿದ್ವಿ. ಅಲ್ಲೇ ನಮ್ಮ ಮಮ್ಮಿ ಮಾರನೇ ದಿನ ಬೆಳಗ್ಗೆ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಬೋಟಿ ಸಾಂಬಾರು ಮಾಡಕತ್ತಿದ್ರ. ಸೊ ಅದಕ್ಕೆ ಅವ್ರ ರೆಸಿಪಿ ತೋರಿಸ್ತೇನೆ ಅಂದ್ರೆ, ಹಾಗಾಗಿ ಈಗ ರೊಟ್ಟಿ ಮಾಡತ್ತಾರ. ರೊಟ್ಟಿ ಆದ ಕಡೆ ಬೋಟಿ ಮಾಡೋದು ಹೆಂಗೆ ಅಂದ್ರೆ, ನಮ್ಮೂರೊಳಗೆ ಹೊಟ್ಟೆಗಿಂದ ಅಂತೇವಿ, ಅಂದ್ರೆ ಕುರಿ ಹೊಟ್ಟೆಗಿಂದ ಆಡು ಭಾಷೆ ಒಳಗೆ ಹಿಂಗೆ ಕರಿತೇವಿ. ನಮ್ಮ ಮಮ್ಮಿ ಯಾವ ರೀತಿ ಮಾಡ್ತಾರಂತ ಹೇಳಿ ತೋರಿಸ್ತೇನೆ ಬರ್ರಿ. ಫಸ್ಟ್ ಒಂದು ಕುಕ್ಕರ್ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಡೈರೆಕ್ಟ್ ನೀಟಾಗಿ ತೊಳ್ಕೊಂಡಿರೋ ಇದು ಹೊಟ್ಟೆಗಿನ ಪಲ್ಯ ಹಾಕ್ಬೇಕು. ಎಣ್ಣೆ ಹಾಕಿಲ್ಲ ನಾವು, ಡೈರೆಕ್ಟಾಗಿ ಹಾಕಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಅರ್ಶಿಣ ಪುಡಿ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ನೋಡಿರಿ, ಆಲ್ಮೋಸ್ಟ್ ಅದ್ರಾಗ ಎಷ್ಟು ನೀರು ಬಿಡಾಕತ್ತೈತದ. ಆ್ಯಂಡ್ ನೆಕ್ಸ್ಟ್ 2 ಉಳ್ಳಾಗಡ್ಡಿ ಆ್ಯಂಡ್ ಒಂದು 2 ಟೊಮ್ಯಾಟೊನ ಹೆಚ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಯಾವುದೇ ಎಣ್ಣೆ ಇಲ್ಲ ಇದ್ರೊಳಗೆ, ಮತ್ತೇನು ತಳ ಹಿಡಿತೈತೇನೋ ಅನ್ಕೋಬೇಡ್ರಿ, ಏನೂ ಹಿಡಿಯೋದಿಲ್ಲ. ಆ್ಯಂಡ್ ಇದನ್ನು ನೀಟಾಗಿ ಕಲಿಸ್ಕೊಂಡು ಕುಕ್ಕರ್ ಮುಚ್ಚಿ 7ರಿಂದ 8 ಸೀಟಿ ಆಗಕ್ಕೆ ಬಿಡಬೇಕು.
ಮಸಾಲಿಗೆ ಕೊಬ್ಬರಿ ಹೆಚ್ಕೊಂಡಾರ ಸಣ್ಣಗೆ, ಆ್ಯಂಡ್ ಅಲ್ಲ ಅಂದ್ರೆ ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಚಕ್ಕಿ, ಲವಂಗ, ಏಲಕ್ಕಿ ಆ್ಯಂಡ್ ಕೊತ್ತಂಬರಿ ಕಾಳು ಮತ್ತು ಸ್ವಲ್ಪ ಕೊತ್ತಂಬರಿ. ಆ್ಯಕ್ಚುಲಿ ಅವರು ಇದು ಇದು ಏನಿದು ಚಕ್ಕಿ, ಲವಂಗ, ಏಲಕ್ಕಿ, ಕೊತ್ತಂಬರಿ ಕಾಳು ಹಾಕೋದಿಲ್ಲ. ಅವರ ಸಪ್ರೇಟ್ ಮಟನ್ ಮಸಾಲೆ, ಚಿಕನ್ ಮಸಾಲೆ ಎಲ್ಲ ಮನೆ ಒಳಗೆ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಇವನ್ನೇನು ಹಾಕೋದಿಲ್ಲ. ಈಗ ನಾನು ವಿಡಿಯೋ ಇದನ್ನು ಇದು ಯೂಟ್ಯೂಬಿಗೆ ಹಾಕ್ತೇನೆ ಅಂದಿದ್ದಕ್ಕೆ ನಮ್ಮ ಮಮ್ಮಿ ಇಲ್ಲ ಮತ್ತು ಮಾಡೋರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಇವೆಲ್ಲ ಆ್ಯಡ್ ಮಾಡಿ ತೋರಿಸಿದ್ದಾರೆ. ಮಸಾಲೆ ಇಷ್ಟು ರೆಡಿ ಮಾಡ್ಕೊಂಡಾರ ನೋಡ್ರಿ. ಆ್ಯಂಡ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತಗೋಬೇಕು.
ಮಸಾಲೆ ರೆಡಿ ಮಾಡ್ಕೊಳ್ಳುವಷ್ಟೊತ್ತಿಗೆ ಕುಕ್ಕರ್ ಸೀಟಿನೂ ಹೊಡೆದೈತಿ ನೋಡ್ರಿ. ಒಂದು ಹನಿ ನೀರು ಹಾಕಿಲ್ಲ ಆ್ಯಂಡ್ ಎಣ್ಣೆನೂ ಹಾಕಿಲ್ಲ, ಅದು ಎಷ್ಟು ನೀರು ಬಿಟ್ಕೊಂಡೈತಿ ಅಂತ ಹೇಳಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಹಾಕ್ಬೇಕು. ನಮ್ಮ ಮನೆ ಒಳಗೆ ನಾವು ಸ್ವಲ್ಪ ಎಲ್ಲರೂ ಖಾರ ಜಾಸ್ತಿನೇ ತಿಂತೇವಲ್ಲ, ಸೊ ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಯಾರ. ಖಾರ ಪುಡಿ ಹಾಕಿ ನೀಟಾಗಿ ಕಲಿಸ್ಕೊಂಡು ಇನ್ನೊಂದು ಹೊಟ್ಟೆಗಿಂದ ತೊಗೊಂಡಾಗ ಅದ್ರೊಳಗೆ ಒಂದು ಭಟ್ಟಿ ಅಂತೇಳಿ ಸಪ್ರೇಟಾಗಿ ಕೊಟ್ಟಿರ್ತಾರೆ ಅದ್ರೊಳಗೆ. ಅದನ್ನು ಈಗ ಆ್ಯಡ್ ಮಾಡಿದ್ರು, ಯಾಕಂದ್ರೆ ಅದು ಲಘು ಬೇಯ್ತೈತಿ, ಹಾಗಾಗಿ ಅದನ್ನು ಈಗ ಆ್ಯಡ್ ಮಾಡಿದ್ದಾರೆ. ಅದು ಆ್ಯಡ್ ಆದಮೇಲೆ ನೆಕ್ಸ್ಟ್ ರುಬ್ಬಿದ ಮಸಾಲೆ ಹಾಕ್ಕೋಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು ಮಸಾಲೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ, ಇದು ನೀರಾಗ ಆಗಬಾರ್ದು ಸಾಂಬಾರು. ಇದು ಚಿಕನ್ ಸಾರು ಮಟನ್ ಸಾರೆಲ್ಲ ನೀರಾಗ ಮಾಡ್ತೇವಲ್ಲ, ಅಷ್ಟು ನೀರಾಗ ಆಗಬಾರ್ದು, ಇದು ಸ್ವಲ್ಪ ಗಟ್ಟಿಗೆ ಇರಬೇಕು. ಹಾಗಾಗಿ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಾರ ಅಷ್ಟೇ ನಮ್ಮ ಮಮ್ಮಿ. ಹಾಕಿ ನಿಮಗೆ ಎಷ್ಟು ಮಸಾಲೆ ಬೇಕು ಅಷ್ಟು ಮಸಾಲೆ ಹಾಕ್ಕೊಂಡು ಗಟ್ಟಿಗೆ ಹಾಕಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಿ ಒಂದು ಅಥವಾ ಎರಡು ಸೀಟಿ ಹೊಡೆಸಿದ್ರೆ ನೋಡಿರಿ ಹೊಟ್ಟೆಗಿನ ಪಲ್ಯ ಹೆಂಗಾಗೈತೆ ಅಂತ ಹೇಳಿ. ನಾವು ಊರಿಗೆ ಹೋದಾಗ ನಮ್ಮ ಮಮ್ಮಿ ಬರೀ ಹೊಟ್ಟೆಗಿನ ಪಲ್ಯ ಅಲ್ಲ, ಜೊತೆಗೆ ಮಟನ್ ಸಾರು ಮಾಡಿದ್ರ. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಹೊಟ್ಟೆಗಿನ ಪಲ್ಯ, ಮಟನ್ ಸಾಂಬಾರು, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಅನ್ನ, ಸೈಡಿಗೆ ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ನಿಂಬೆಹಣ್ಣು ಹಚ್ಕೊಂಡು ತಿನ್ನಾಕತ್ರ ಕೇಳಿ ಬಾಯಾಗ ನೀರು ಬರಾಕತ್ತೈತಲ್ಲ. ಸೊ ಒಂದ್ಸರಿ ರೆಸಿಪಿ ಟ್ರೈ ಮಾಡಿರಿ ಆ್ಯಂಡ್ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೂ ಹೇಳ್ರಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.